ಸಾಕಷ್ಟು ಬಿಗಿಪಟ್ಟನ್ನ ಹಿಡಿದುಕೊಂಡು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು ರಾಜ್ಯ ಸರ್ಕಾರಿ ನೌಕರರ ಸಂಘದವರು. ಆದ್ರೆ ಈಗ ಸರ್ಕಾರ ಆದೇಶವನ್ನ ಹೊರಡಿಸಿದೆ, ನಿರ್ಧಾರವನ್ನ ಮಾಡಿ ಘೋಷಣೆಯೂ ಆಗಿದೆ, ಆದೇಶವೂ ಹೊರಬಿದ್ದಿದೆ. ಈ ಮೂಲಕ 17% ವೇತನ ಹೆಚ್ಚಳಕ್ಕೆ ನೌಕರರು ಒಪ್ಪಿಗೆಯನ್ನ ಸೂಚಿಸ್ತಾರಾ? ಪ್ರತಿಭಟನೆಯನ್ನ ಕೈಬಿಟ್ಟು ಕೆಲಸಕ್ಕೆ ಹಾಜರಾಗ್ತಾರಾ? ಹಾಜರಾಗೋದಕ್ಕೆ ತೀರ್ಮಾನವನ್ನ ಕೈಗೊಳ್ತಾರ? ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಅನಿರ್ದಿಷ್ಟಾವಧಿ ಹೋರಾಟವನ್ನ ಕೈ ಬಿಡ್ತೀವಿ, ಈಗಾಗಲೇ ಸರ್ಕಾರ ಈ ಘೋಷಣೆ ಮಾಡಿದ್ದು ಮಾತ್ರ ಅಲ್ಲ, ಅಧಿಕೃತ ಆದೇಶವನ್ನ ಹೊರಡಿಸಿದೆ ಅಂತ ಹೇಳಿ. ಸೊ ಇವತ್ತಿನ ಮೊದಲ ದಿನವೇನು ಪ್ರತಿಭಟನೆಯನ್ನ ಮಾಡಿದ್ರು, ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆಯನ್ನ ನೀಡಲಾಗಿತ್ತು. ಮೊದಲ ದಿನವೇ ಸರ್ಕಾರ ಸ್ಪಂದಿಸಿ ಆದೇಶವನ್ನ ಹೊರಡಿಸಿದೆ. ಕೆಲವೇ ಕ್ಷಣದಲ್ಲಿ ಷಡಕ್ಷರಿ ಅವರು ಸುದ್ದಿಗೋಷ್ಠಿ ನಡೆಸುವಂತಹ ಸಾಧ್ಯತೆ ಇದೆ.
ಸ್ಟೇಟ್ಮೆಂಟ್ ಕೊಡ್ತೀನಿ ಬನ್ನಿ. ಪಾಸಿಟಿವ್ ಆಗಿದೆ ಖಂಡಿತ, ಎಲ್ಲದೂ ಈಗ ಹೇಳ್ತೀನಿ.
ಈಗ ಮಾತನಾಡ್ತಿದ್ದಾರೆ, ನೋಡೋಣ.
ಪತ್ರಿಕಾಗೋಷ್ಠಿ ಮಾಡಿರ್ತೀನಿ ಬನ್ನಿ ಸರ್. ಸರ್ ಈಗ ಹೇಳ್ತೀನಿ ಬನ್ನಿ ಸರ್. ಅಲ್ಲಿ ಸರ್ ನಿಮ್ಮ ಆದೇಶ ಎಲ್ಲ ಕೊಟ್ಟು
ಈಗ ಮಾತುಕತೆ ಏನಾಯ್ತು ಸರ್?
ಸರ್ ಎಲ್ಲದೂ ಫ್ರೂಟ್ಫುಲ್ ಆಗಿ ಆಗಿದೆ
ನಾವು ಸುದ್ದಿಗೋಷ್ಠಿಯನ್ನ ಮಾಡಿ ನಾವು ಏನು ನಿರ್ಧಾರ ತೆಗೆದುಕೊಂಡಿದ್ದೇವೆ, ಪ್ರತಿಭಟನೆಯನ್ನ ಕೈ ಬಿಡ್ತೇವಾ ಅಥವಾ ಪ್ರತಿಭಟನೆ ಕಂಟಿನ್ಯೂ ಆಗುತ್ತಾ ಅನ್ನೋದ್ರ ಬಗ್ಗೆ ನಮ್ಮ ನಿರ್ಧಾರವನ್ನ ತಿಳಿಸ್ತೀವಿ ಅನ್ನುವ ಮಾತನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವ ಷಡಕ್ಷರಿ ಅವರು ಹೇಳಿದ್ದಾರೆ. ಮುಂದಿನ ನಿರ್ಧಾರವನ್ನ ತಿಳಿಸಲಿದ್ದಾರೆ ಇನ್ನು ಕೆಲವೇ ಹೊತ್ತಿನಲ್ಲಿ. ಸೊ ಈಗ ಅವರ ಪ್ರಕಾರ ಅವರ ಮುಖಭಾವವನ್ನ ನೋಡಿದ್ರೆ ಒಂದು ರೀತಿಯ ಗೆಲುವು ಕಾಣಿಸ್ತಾ ಇದೆ ಆ ಒಂದು ಫೇಸ್ ಅಲ್ಲಿ. ಹಾಗಾಗಿ ನಮ್ಗೆ ಗೆಲುವು ಸಂದಿದೆ, ಜಯ ಸಿಕ್ಕಿದೆ ಅನ್ನುವಂತಹ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಿದ್ದನ್ನ ನೋಡ್ಬೋದು. ಕೆಲವೇ ಕ್ಷಣದಲ್ಲಿ ನಾನು ಹೇಳ್ತೀನಿ, ಸುದ್ದಿಗೋಷ್ಠಿ ಮಾಡ್ತೀನಿ, ಒಂದು ರೀತಿಯಲ್ಲಿ ಫಲಪ್ರದ ಆಗಿದೆ ಇದು ಅನ್ನುವಂಥ ರೀತಿಯಲ್ಲಿ ಹೇಳಿದ್ರು. ಸೊ ಬಹುತೇಕ ಇವತ್ತೇ ಪ್ರತಿಭಟನೆ ಅಂತ್ಯ ಆಗುವ ಸಾಧ್ಯತೆ ಇದೆ. ಇವತ್ತೇ ಅಲ್ಲ, ಒಂದ್ ವೇಳೆ ಈಗ ಅವರು ಸುದ್ದಿಗೋಷ್ಠಿಯನ್ನ ಕರೆದು ಈಗ ಈ ವಿಚಾರ ನಮ್ಗೆ ಸ್ವಾಗತಾರ್ಹ, ಖುಷಿಯಾಗಿದೆ ಅಂತ ಹೇಳಿದ್ರೆ ನಿರ್ಧಾರ ಈಗಲೇ ಹೊರಬೀಳುವ ಸಾಧ್ಯತೆ ಇದೆ.
ಮಾತಾಡಿ ಸರ್. ಸರ್, ಈಗ ನೀವು ACS INS Prasad ಅವರು ಭೇಟಿ ಆದ್ರಿ, ಈಗ ಏನಾಯ್ತು ಸರ್? ಏನ್ ಮಾತುಕತೆ ಆಯ್ತು ಸರ್?
ಸರ್. ಈಗ ಏನು ಅರ್ಥ ಆಗಲ್ಲ, ಕೇಳಿಸ್ತಾ ಇಲ್ಲ ಸರ್. ನೋಡಿ ಇಲ್ಲಿ ಆಗ್ತಾ ಇದೆ, ಅಲ್ಲಿ ಬನ್ನಿ ಸರ್, ಹೋಗ್ತೀನಿ ಸರ್.
ಸರ್ ಹೇಳಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಹೇಳಿ ಸರ್, ಎಷ್ಟಾಯ್ತು ಅಷ್ಟು ಹೇಳಿ ಸರ್.
ನಮ್ಮ ಸಂಘದ ಹತ್ರ ಹೋಗ್ತಾ ಇದೀನಿ ಬನ್ನಿ, ನಾನು ಹೇಳಿಕೆ ಕೊಡ್ತೀನಿ ಬನ್ನಿ.
ಸರ್ ಕೇಳಿಸ್ತದೆ, ನಮ್ ಕ್ಯಾಮ್ರಾ ಕೇಳಿಸ್ತದೆ.
ಏನಿಲ್ಲ ಸರ್, ಎಲ್ಲದೂ ಕೂಡ ಪಾಸಿಟಿವ್ ಆಗಿ ಆಗಿದೆ, ಒಳ್ಳೇದಾಗ್ತಾ ಇದೆ. ದಯಮಾಡಿ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತೀನಿ ಬನ್ನಿ.
ಕಾಲ್ ಅಪ್ ಮಾಡ್ತೀರಾ ಸರ್?
ಪಾಸಿಟಿವ್ ಆಗಿದೆ ಖಂಡಿತ, ಎಲ್ಲದೂ ಈಗ ಹೇಳ್ತೀನಿ.
ಕಾಲ್ ಅಪ್ ಮಾಡ್ತೀರಾ ಸರ್?
ಪತ್ರಿಕಾಗೋಷ್ಠಿ ಮಾಡಿರ್ತೀನಿ ಬನ್ನಿ ಸರ್.
ಸರ್
ಸರ್ ಈಗ ಹೇಳ್ತೀನಿ ಬನ್ನಿ ಸರ್. ಅಲ್ಲಿ ಸರ್ ನಿಮ್ಮ ಆದೇಶ ಎಲ್ಲ ಕೊಟ್ಟು
ಈಗ ಮಾತುಕತೆ ಏನಾಯ್ತು ಸರ್?
ಸರ್ ಎಲ್ಲದೂ ಫ್ರೂಟ್ಫುಲ್ ಆಗಿ ಆಗಿದೆ. ನಾನು ಖಂಡಿತ ಈಗ ಚರ್ಚೆ ಮಾಡಲು ಹೇಳ್ತೀನಿ ಬನ್ನಿ ಸರ್.
ಮುಷ್ಕರ ವಾಪಸ್ ತಗೊಳ್ತೀರಾ
ಇನ್ನು ಇವತ್ತು ಆಗೋಗಿದೆಯಲ್ಲ ಮುಷ್ಕರ, ನಾಳೆ ಬಗ್ಗೆ ಹೇಳ್ಬೇಕು. ಇವತ್ತು ಆಲ್ರೆಡಿ ನಡೆದಿದೆಯಲ್ಲ, ನಾಳೆ ಬಗ್ಗೆ ಚರ್ಚೆ ಮಾಡೋಣ.
ಹೋರಾಟ? ಒಂದ್ ರೀತಿ ಸಕ್ಸಸ್.
ಸಕ್ಸಸ್ ಅನ್ನೋದಿದೆ, ಸಕ್ಸಸ್ ಆಗ್ತಾ ಇದೆ, ಸಕ್ಸಸ್ ಆಗಿದೆ
40% ಕೇಳ್ತಿದಾರೆ, 17% ಹೆಂಗ್ ಒಪ್ಪಿದ್ರು ಸರ್?
ಸರ್. 44 ಹೇಳ್ದೆ ಸರ್.
ಇದರಿಂದ ಒಳ ಒಪ್ಪಂದ ಇದೆಯಾ ಸರ್?
ಒಂದ್ ನಿಮಿಷ ಸರ್, ನಾನು ಪತ್ರಿಕಾ
ನಿಮ್ಗೆ ಏನಾದ್ರೂ ಒಳ ಒಪ್ಪಂದ ಇದೆಯಾ? 40% ಕೇಳಿ 17% ಚಿಕನ್ ಆಗಿದ್ರಂದ್ರೆ ನಿಮ್ಮ ಮೇಲೆ ಕೆಲವರು ಡೌಟ್ ಮಾಡ್ಬೋದಲ್ವಾ?
ಪತ್ರಿಕಾ ಹೇಳಿಕೆ ಮಾಡಿದ್ಮೇಲೆ ಮಾತಾಡಿ, ಅಲ್ಲಿ ಪ್ರಶ್ನೆ ಕೇಳಕ್ ಅವಕಾಶ ಇದೆ ಬನ್ನಿ.
NPS ನೌಕರ್ತೇನೆ ಸರ್.
ಆರ್ಡರ್ ಆಗಿದೆ ಕೊಡ್ತೀನಿ ಬನ್ನಿ ಸರ್, ಆರ್ಡರ್ ಆಗಿದೆ ಕೊಡ್ತೀನಿ ಬನ್ನಿ.
ಸಕ್ಸಸ್ ಹೆಂಗೆ ನಿಮ್ಮ?
ಸಕ್ಸಸ್ ಸಕ್ಸಸ್.
ಇದು ಷಡಕ್ಷರಿ ಅವರ ಮಾತು. ಈಗಾಗಲೇ ಫಲಪ್ರದ ಆಗಿದೆ, ಒಂದು ರೀತಿಯಲ್ಲಿ ಖುಷಿ ಆಗಿದೆ ನಮಗೆ, ಜಯ ಸಿಕ್ಕಂತಾನೆ ನಮ್ಮ ಹೋರಾಟಕ್ಕೆ ಮೊದಲ ದಿನವೇ ಜಯ ಸಿಕ್ಕಿದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಎಲ್ಲವೂ ಧನಾತ್ಮಕವಾಗಿದೆ. ಇವತ್ತು ಮುಷ್ಕರ ನಡೆದಿದೆ, ನಾಳೆಯಿಂದ ಮುಷ್ಕರ ನಡಿಬೇಕಾ ನಡೆಯಲ್ವಾ ಅನ್ನೋದ್ರ ಬಗ್ಗೆ ನಾವೀಗ ಸುದ್ದಿಗೋಷ್ಠಿಯಲ್ಲಿ ಈಗ ಮಾಹಿತಿಯನ್ನ ಕೊಡ್ತೀವಿ. ಸರ್ಕಾರ ಏನು ತನ್ನ ಮಾತಿನಂತೆ ಆದೇಶವನ್ನ ಕೊಟ್ಟಿದೆಯಲ್ಲ, ಆ ಆದೇಶದ ಪ್ರಕಾರವಾಗಿ ನಮ್ಮ ನಿರ್ಧಾರವನ್ನ ನಾವು ತಿಳಿಸ್ತೀವಿ, ನಮ್ಮ ಹೋರಾಟ ಸಕ್ಸಸ್ ಆಗಿದೆ ಅಂತ ಹೇಳಿದ್ದಾರೆ ಷಡಕ್ಷರಿ ಅವರು.